ನಮಸ್ತೆ. ನಾವೇನಾದರೂ ಸ್ವಲ್ಪ ಚೆನ್ನಾಗಾಗಬೇಕು ಅಂದರೆ ನಮ್ಗೆ ಯಾರಾದರೂ ತಿದ್ದಿ ಬುದ್ಧಿ ಹೇಳೋರು ಇರಬೇಕು. ನಾನು ಅವತ್ತು ಇದ್ದ ಕಷ್ಟಕ್ಕೆ ಜೀವನ ಬೇಡ ಅಂತ ಅಂದಾಗ ನನಗೆ ತಿದ್ದಿ ಬುದ್ಧಿ ಹೇಳಿ ಇವತ್ತು ನನ್ನನ್ನು ಈ ಸ್ಟೇಜಲ್ಲಿ ಈ ಸ್ಟೇಜಲ್ಲಿ ನಾನು ನಿಂತಿದ್ದೀನಿ ಅಂದರೆ ಇದಕ್ಕೆ ಕಾರಣ ಯಾರು ಅಂದರೆ ನಮ್ಮ ಗುರುಗಳು. ನಮಸ್ತೆ ಗುರುಗಳೇ.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.
ಗುರುಗಳೇ, ನಾನು ನಿಮ್ಮ ಹತ್ರ ಬಂದಾಗ ಹೇಗಿದ್ದೆ ನಾನು?
ನೀನು ಸಾಯಕ್ಕೆ ಹೋಗಿದ್ಯಾ? ಸಾಯಕ್ಕೆ ಹೋದಾಗ ಹೇಳಿದ್ದು ಬೈದಿದ್ದು, ಯಾತಕ್ಕೆ ಸಾಯ್ತೀಯ, ಸತ್ತರೆ ಎಲ್ಲೋ ಎರಡು ನಿಮಿಷ ಸತ್ತೋದ್ರೆ ಎರಡು ನಿಮಿಷಕ್ಕೆ ಮಾತ್ರ, ಎರಡು ನಿಮಿಷ ಒಂದು ಒಂದು ವಾರ ಇರ್ತದೆ, ಒಂದು ಒಂದು ತಿಂಗಳು ಇರ್ಬೋದು, ಒಂದು ವರ್ಷ ಇರ್ಬೋದು ಅಷ್ಟೇ. ಆಮೇಲೆ ಯಾರು ನಿನ್ನ ಮರ್ತೋಗ್ಬಿಡ್ತಾರೆ.
ಹೌದು,
ಇದ್ದು ಸಾಧನೆ ಮಾಡಿದರೆ ಯಾರು ನೋಡಿದ್ರೆ ಏಯ್ ಸೌಮ್ಯ ಹೆಂಗಿದ್ದಾಳೆ ಅಂತ ಹೇಳಿದ್ರೆ ಅದು ದೇವ್, ಅದು ಮನುಷ್ಯರು. ಇವತ್ತು ನಿನ್ನ ಬೈದವರೆ ನಾಳೆ ದಿವಸ ಒಳ್ಳೇದು, ಒಳ್ಳೆ ಹುಡುಗಿ ಅಂತ ಹೇಳ್ತಾರೆ. ಅದು ನೀನು ಮಾಡಬೇಕು. ಅದಕ್ಕೆ ಹೇಳಿದ್ದು ಆ ರೂಟ್ ತೋರಿಸ್ಕೊಡ್ತೀನಿ, ಆ ರೂಟ್ ಮಾಡ್ಕೋತಾ ಹೋಗೋ, ನೀನು ಸಕ್ಸಸ್ ಆಗ್ತೀಯ.
ನಾನು ನಾನು ಯಾವಾಗಲೂ ಹೇಳ್ತಿದ್ದೆ ಅಲ್ವಾ, ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿರು, ಪಾಸಿಟಿವ್ ಆಗಿರು ಅಂತ ಯಾವಾಗಲೂ ಹೇಳ್ತಾರೆ ನಮ್ಮ ಗುರುಗಳು ಅಂತಿದ್ನಲ್ಲ, ಇವರೇ ಗುರುಗಳು.
ಒಳ್ಳೇದಾಗಲಿ ಖಂಡಿತ.
ಇವ್ರು ಯಾವಾಗಲೂ ನಾನು ನೆಗೆಟಿವ್ ಆಗಿದ್ದೋಣ ನೀನು ಪಾಸಿಟಿವ್ ಆಗಿ ತಗೋ, ಆಗಲ್ಲ ಅನ್ನೋದು ಆಗುತ್ತೆ. ತುಂಬಾ ತುಂಬಾ ನನಗೆ ಬುದ್ಧಿ ಹೇಳಿದ್ದಾರೆ. ನಿಜವಾಗ್ಲೂ ಇಂಥ ಗುರುಗಳು ನನಗೆ ಸಿಗ್ಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೆ.
ನಾನು ನಿನ್ನಂಗೆ ಝೀರೋ ಆಯಿತಾ. ಇಲ್ಲಿ ಏನೇನು ಆಡ್ತಾ ಇದೆಯಾ ಅದು ದೇವರು. ನಾನು ದೇವ್ರು ನಂಬಿದ್ದೀನಿ, ದೇವ್ರು ನಂಬಿ ಇವತ್ತು ಪೂಜೆ ಮಾಡ್ತಾಯಿದ್ದೀನಿ, ದೇವ್ರು ನಂಬಿ ಜಪ ಮಾಡ್ತೀನಿ. ನನ್ನ ನಂಬಿ ಬಂದವರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತೇನೆ. ನಾನು ಎಲ್ಲೂ ಎಲ್ಲೂ ಪ್ರಚಾರದಲ್ಲಿ ಎಲ್ಲೂ ಇಲ್ಲ. ನಾವು ಪ್ರಚಾರನೂ ಬೇಡ. ನಮ್ಗೆ ಯಾರು ಡಾಕ್ಟ್ರೇಟ್ ಕೊಡ್ತೀನಿ ಅಂತ ಬಂದರು ನಮ್ಗೆ ಯಾವ ಡಾಕ್ಟ್ರೇಟು ಬೇಡ.
ಹ್ಮ್
ನಮಗೆ ದೇವರು ಮನುಷ್ಯರು ಬಂದು ನನ್ನನ್ನು ನಂಬಿ ಬರ್ತಾರಲ್ಲ, ಅವ್ರಿಗೆ ಒಳ್ಳೇದಾದರೆ ಅದೇ ನಂಗೆ ತೃಪ್ತಿ ಅಷ್ಟೇ.
ಮನುಷ್ಯರನ್ನ ನಂಬೇಕಾ ಜಾಸ್ತಿ, ದೇವ್ರನ್ನ ನಂಬೇಕಾ ಗುರುಗಳೇ?
ದೇವರನ್ನು ನಂಬಬೇಕು, ಮನುಷ್ಯ ದೇವರ ರೂಪದಲ್ಲಿ ಬರ್ತಾನೆ.
ಹಾ,
ದೇವರ ರೂಪದಲ್ಲಿ ಬರೋದು ಮನುಷ್ಯರು.
ಮನುಷ್ಯರು,
ಅವರು ನಿಂಗೆ ಹೆಲ್ಪ್ ಮಾಡ್ತಾರೆ ಅಂದರೆ ಅದು ದೇವರು.
ದೇವರು.
ಹೌದು, ನೀನು ಮಾಡು, ಕರ್ಮವನ್ನು ಮಾಡು, ಫಲ ದೇವ್ರಿಗೆ ಬಿಡು, ಫಲ ಕೊಡ್ತಾನೆ.
ಹ್ಮ್
ಆದರೆ ನಾವು ಪ್ರಾರ್ಥನೆಯನ್ನು ಇಡಬೇಕು, ಏನು ನನಗೆ ಇಂಥದ್ದು ಬೇಕು, ನೀನು ಮಾಡಿಕೊಡು ಅಂತ. ಖಂಡಿತ ಇವತ್ತರ ನಾಳೆ ಹಾಗೆ ಆಗುತ್ತೆ, ಖಂಡಿತ ಸಾಧ್ಯ ಆಗುತ್ತೆ.
ಹಾ
ಮಾಡು, ಚೆನ್ನಾಗಿರಲಿ, ಚೆನ್ನಾಗಿರು, ಚೆನ್ನಾಗಿರು, ನಗ್ನಗ್ತಾ ಇರು ಯಾವಾಗಲೂ,
ಕವರ್ ಒಳಗೆ
ಹ್ಮ್
ಅಳಬೇಡ. ಹೆಣ್ಮಕ್ಳು ಅಳಬಾರ್ದು.
ಹಾಂ,
ಅಳ್ಬಾರ್ದಲ್ಲ.
ಹಾಂ,
ನಾಳೆ ನೀವು ಬೆಣ್ಣೆ ಅಲಂಕಾರ ಮಾಡ್ಬೇಕು.
ಆಗಲಿ, ಒಳ್ಳೇದಾಗಲಿ.
ತುಂಬಾ ತುಂಬಾ thanks ಗುರುಗಳೇ.
ಅಯ್ಯೋ thanks ದೇವರಿಗಳು ನನಗೆ ಬೇಡ, ನೀ ದೇವ್ರಿಗೆ ನಮಸ್ಕಾರ ಮಾಡು ಸಾಕು.
ಬೆಣ್ಣೆ ಬಿಟ್ಟರೆ
ಮಾತಾಡದೆ ನಮಸ್ಕಾರ ಮಾಡ್ಕೊ ಬಂದೆ ಅಂತ ಹೇಳ್ಕೊ.
ಹಾಂ, ನೀವು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಒಂದು ಬೆಣ್ಣೆ ಅಲಂಕಾರನ.
ನಾ ದೇವರಲ್ಲ, ನಮ್ಮಲ್ಲಿರೋ ದೇವರು.
ಸರಿ, ಬರೀ ಗುರುಗಳೇ.
ಒಳ್ಳೇದಾಗಲಿ.
ಹಾ.
ಬೆಣ್ಣೆ.